오늘 여러분들과 더불어서 그리스도인의 첫째 되는 사명이라는 주제의 말씀을 가지고 성경에서 우리에게 일러주시는 첫째 사명인 이 복음 전파에 대한 귀한 말씀을 살펴보도록 합시다.
ಇಂದು ಕ್ರೈಸ್ತರ ಪ್ರಾಥಮಿಕ ಧ್ಯೇಯ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಮಗೆ ನೀಡಲಾದ ಪ್ರಾಥಮಿಕ ಧ್ಯೇಯವಾದ ಸುವಾರ್ತೆಯನ್ನು ಬೋಧಿಸುವುದರ ಕುರಿತು ಸತ್ಯವೇದದ ಅಮೂಲ್ಯ ಬೋಧನೆಗಳನ್ನು ಅಧ್ಯಯನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ. ನಾವು ಮಾರ್ಕನು ಅಧ್ಯಾಯ 1 ತೆಗೆಯೋಣ.
마가복음 1장
ವಚನ 35 ನೋಡೋಣ.
35절의 말씀 보도록 합시다. 새벽 오이경이경에 예수께서 일어나 나가 한적한 곳으로 가사 거기서 기도하시더니 시몬과 및 그와 함께 있는 자들이 예수의 뒤를 따라가 만나서 가로되 모든 사람이 주를 찾나이다.
ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಸಿಮೋನನು ಅವನ ಸಂಗಡ ಇದ್ದವರು ಆತನನ್ನು ಹಿಂದಟ್ಟಿಕೊಂಡು ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ ಆತನು ಅವರಿಗೆ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು.
이르시되 우리가 다른 가까운 마을들로 가자. 거기서도 전도하리니 했습니다.
ಅವರು ಈಗಾಗಲೇ ಇತರ ಸ್ಥಳಗಳಲ್ಲಿಯೂ ಸಹ ಬೋಧಿಸಿದ್ದಾರೆ, ಆದರೆ ಅವರು ಅಲ್ಲಿಯೂ ಸಹ ಬೋಧಿಸುವುದಾಗಿ ಹೇಳಿದರು.
다른 데서도 전도했지만 거기 가서도 내가 역시 전도하겠다고 했습니다.
ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಈ ಭೂಮಿಗೆ ಹೊರಟು ಬಂದಿದ್ದೇನೆ ಎಂದು ಹೇಳಿದನು.
거기서도 전도하리니 내가 이를 위해서 이 땅에 왔노라 했습니다. 그리스도는 바로 그와 같은 사랑을 가지고 이 땅에 임하셨습니다.
ಕ್ರಿಸ್ತನು ಈ ಭೂಮಿಗೆ ಅಂತಹ ಆಳವಾದ ಪ್ರೀತಿಯ ಹೃದಯದಿಂದ ಬಂದರು. ನಮಗೆ ಜೀವ ನೀಡುವುದಕ್ಕಾಗಿ ಅವರು ಈ ಭೂಮಿಗೆ ಬರಲು ಆರಿಸಿಕೊಂಡರು, ಏಕೆಂದರೆ ಅವರು ನಮ್ಮನ್ನು ಒಂಟಿಯಾಗಿ ಬಿಟ್ಟಿದ್ದರೆ ನಾವೆಲ್ಲರೂ ನಾಶವಾಗುತ್ತಿದ್ದೆವು.
우리를 그냥 방치하셨다가는 모두가 다 죽게 되어 있으니까 그 생명을 부여하기 위해서 이 땅에 오시게 된 것입니다.
ಆದ್ದರಿಂದ ಈ ಭೂಮಿಗೆ ಬರುವ ಮೂಲಕ ಅವರು ನಮ್ಮನ್ನು ಜೀವದ ಮಾರ್ಗಕ್ಕೆ ಎಚ್ಚರಗೊಳಿಸಿದರು ಮತ್ತು ಜೀವದ ಸತ್ಯವನ್ನು ನಮಗೆ ನೀಡಿದರು.
그래서 이 땅에 오셔서 생명의 도를 일깨워 주시고 생명의 진리를 주시면서 이것을 아직까지 알지 못하는 사람들에게 가서 너희들이 살릴 수 있도록 하라 하는 것이 바로 오늘날 우리 그리스도인들에게 명하신 첫째 사명인 전도의 사명입니다.
ಇದನ್ನು ಇನ್ನೂ ತಿಳಿದಿಲ್ಲದವರ ಬಳಿಗೆ ಹೋಗಿ ನೀವು ಅವರನ್ನು ರಕ್ಷಿಸಬಹುದು. ಇದು ಇಂದು ಕ್ರೈಸ್ತರಾದ ನಮಗೆ ನೀಡಲಾಗಿರುವ ಪ್ರಾಥಮಿಕ ಧ್ಯೇಯವಾದ ಸುವಾರ್ತೆಯ ಧ್ಯೇಯವಾಗಿದೆ.
또한 마태복음 28장으로 말씀을 보도록 합시다.
ಮತ್ತಾಯನು ಸುವಾರ್ತೆ ಅಧ್ಯಾಯ 28ಕ್ಕೆ ಹೋಗೋಣ.
자, 오신 것도 그런 목적을 가지고 오셨지만
ಅವರು ಕೇವಲ ಆ ಉದ್ದೇಶದಿಂದ ಬರಲಿಲ್ಲ. ಅವರು ಸ್ವರ್ಗಾರೋಹಣರಾಗುವ ಸ್ವಲ್ಪ ಮೊದಲು ತಮ್ಮ ಶಿಷ್ಯರಿಗೆ ಮತ್ತು ಇಂದು ನಮಗೂ ಮರಣದ ಅಂಚಿನಲ್ಲಿರುವವರನ್ನು ಕೇವಲ ಹಾದುಹೋಗಿ ಅವರನ್ನು ತಿರಸ್ಕರಿಸುವುದಲ್ಲ,
마지막 최후의 승천하시기 직전에 제자들에게 당부하시고 또 오늘날 우리들에게 최후의 당부하신 내용도 역시 죽어가는 사람들 본척만척하고 내버려 놓을 것이 아니라 저들의 영혼에 애정을 가져주고 관심을 가져주고 사랑을 베풀어서 죽어가는 그들의 영혼들을 살려주라는 것이 오늘날 그리스도께서 우리 지상에 하나님을 믿고 있는 우리들에 대해서 가장 첫 번째로 명하시는 임무라고 볼 수 있겠습니다.
ಬದಲಿಗೆ ಅವರ ಆತ್ಮಗಳಿಗೆ ವಾತ್ಸಲ್ಯ, ಕಾಳಜಿ ಮತ್ತು ಪ್ರೀತಿಯನ್ನು ತೋರಿಸಲು, ಮೂಲಭೂತವಾಗಿ ಅವರನ್ನು ಮರಣದಿಂದ ರಕ್ಷಿಸಲು ಆಜ್ಞೆಯನ್ನು ವಹಿಸಿಕೊಟ್ಟರು. ಇದನ್ನು ಈ ಭೂಮಿಯ ಮೇಲೆ ದೇವರಲ್ಲಿ ನಂಬಿಕೆ ಇಡುವ ನಮಗೆ ಕ್ರಿಸ್ತನು ನೀಡಿರುವ ಮೊದಲ ಮತ್ತು ಪ್ರಮುಖ ಧ್ಯೇಯವೆಂದು ಕಾಣಬಹುದು.
18절의 말씀 다 같이 살펴보도록 합시다.
ವಚನ 18 ನೋಡೋಣ. ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲಾ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ.
예수께서 나와 일러 가라사대 하늘과 땅의 모든 권세를 내게 주셨으니 그러므로 너희는 가서 모든 족속으로 제자를 삼아 아버지와 아들과 성령의 이름으로 세례를 주고 내가 너희에게 분부한 모든 것을 가르치고 그 다음에 어떻게 하라고요?
ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ. ನಾವು ಅವರಿಗೆ ಏನು ಮಾಡಲು ಕಲಿಸಬೇಕು? ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
지키게 하라. 볼지어다 내가 세상 끝날까지 너희와 항상 함께 있으리라 하시더라.
ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು.
했습니다. 내가 너에게 모든 것을 그들에게도 나눠주고 가르치라 그랬습니다.
ಅವರು, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ ಎಂದು ಹೇಳಿದರು. ನಿತ್ಯ ಜೀವ ಮತ್ತು ಜೀವದ ರಾಜ್ಯದ ಅಸ್ತಿತ್ವವನ್ನು ಇತರರಿಗೆ ಕಲಿಸಲು ಅವರು ತನ್ನ ಶಿಷ್ಯರಿಗೆ ಸೂಚಿಸಿದರು.
영생의 길이 있음을 알려주고 생명의 나라가 있음을 알려주라 그랬습니다.
ಇದು ಯಾವ ಮಾರ್ಗದಲ್ಲಿ ಸಾಧ್ಯವಾಗುತ್ತದೆ?
어떤 방법으로 가능한 일입니까? 예, 전도함으로 말미암아서 이루어질 수 있는 일입니다.
ಇದನ್ನು ಬೋಧನೆಯ ಮೂಲಕ ಮಾತ್ರ ಸಾಧಿಸಬಹುದು. ಇದನ್ನು ಸಾಧಿಸಲು ಏಕೈಕ ಮಾರ್ಗವೆಂದರೆ ಸುವಾರ್ತೆಯಾಗಿದೆ.
전도함으로 말미암아서 되어질 수 있는 내용입니다. 그래서 사도 바울은 일찍이 디모데에게 편지를 할 때에 너는 전도인의 일을 열심히 하라고 했습니다.
ಆದ್ದರಿಂದ ಅಪೊಸ್ತಲ ಪೌಲನು ತಿಮೊಥೆಯನಿಗೆ ತನ್ನ ಪತ್ರದಲ್ಲಿ ಸೌವಾರ್ತಿಕನ ಕೆಲಸವನ್ನು ಮಾಡು ಎಂದು ಮನಪೂರ್ವಕವಾಗಿ ಹೇಳಿದನು.
삶의 길이 여기 있으니까 생명의 길로 나오라는 이 소리를 우리가 외쳐줘야 되는 것이 우리 모두가 해야 될 바로 그리스도께로부터 부임받은 사명이 아닌가 이렇게 생각됩니다.
ಆದ್ದರಿಂದ ನಾವು ಜೀವದ ಮಾರ್ಗ ಇಲ್ಲಿದೆ, ಹಾಗಾಗಿ ಜೀವದ ಮಾರ್ಗಕ್ಕೆ ಬನ್ನಿ ಎಂದು ಪ್ರಕಟಿಸಬೇಕು ಎಂದು ನಾನು ನಂಬುತ್ತೇನೆ. ಇದು ಕ್ರಿಸ್ತನು ನಮಗೆಲ್ಲರಿಗೂ ವಹಿಸಿಕೊಟ್ಟಿರುವ ಧ್ಯೇಯವಾಗಿದೆ, ಅಲ್ಲವೇ? ಕ್ರಿಸ್ತನು ಎಲ್ಲರಿಗೂ ಕೊಟ್ಟಿರುವ ಸುವಾರ್ತೆ ಸೇವೆಯನ್ನು ನೀವು ಮತ್ತು ನಾನು ಸಂಪೂರ್ಣವಾಗಿ ನೆರವೇರಿಸಬಹುದೆಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
모두에게 주신 그리스도의 그 직분을 꼭히 이루어갈 수 있는 나와 여러분 되시기를 바라면서 오늘 말씀 여기서 마치겠습니다. 대단히 감사합니다.
ಧನ್ಯವಾದಗಳು.